ಕಾಡಲ್ಲಿ ಒಂದು ನರಿ ಪೂರ್ತಿ ಗಾಯಗೊಂಡು ಇನ್ನೇನು ಸಾಯೋ ಪರಿಸ್ಥಿತಿಯಲ್ಲಿ ಇದ್ದಾಗ ಅದರ ಮುಂದೆ ದೇವರು ಪ್ರತ್ಯಕ್ಷನಾಗಿ ನರಿಗೆ, ಏ ನರಿ, ನಾನು ನಿನಗೆ ಒಂದು ಕೆಲಸ ಕೊಡ್ತೀನಿ, ಅದನ್ನು ಪೂರ್ಣಗೊಳಿಸಿದ್ರೆ ನಿನಗೆ ನಾನು ಅಮರನಾಗಿ ಯಾವ ಪ್ರಾಣಿಯಾಗಿ ಬೇಕಾದರೂ ಬದಲಾಗುವಂಥ ವರ ಕೊಡ್ತೀನಿ ಅಂತ ಆ ನರಿಗೆ ದೇವರು ಹೇಳುತ್ತೆ. ಅದಕ್ಕೆ ನರಿ, ಸರಿ ದೇವರೇ, ನಾನು ಆ ವರ ಪಡ್ಕೋಬೇಕು ಅಂದರೆ ಏನು ಮಾಡಬೇಕು ಅಂತ ಕೇಳುತ್ತೆ. ಅದಕ್ಕೆ ದೇವರು, ನಿನ್ನ ನಾನು ನರಿಯಿಂದ ನಾಯಿಯಾಗಿ ಬದಲಾಯಿಸ್ತೀನಿ. ನೀನು 20 ಕುರಿಗಳನ್ನು 2 ದಿನದಲ್ಲಿ ನಿನ್ನ ಮೇಲೆ ನಂಬಿಕೆ ಇಟ್ಟು ಅವು ನಿನ್ನ ಜೊತೆಗೆ ಮನಸ್ಸಿಚ್ಛೆಯಿಂದ ಬರುವಂತೆ ನೀನು ಮಾಡಬೇಕು. ಮೂರನೇ ದಿನ ನೀನು ಎಲ್ಲಿ ಬೇಕಾದರೂ ಹೋಗಿ ಬರಬಹುದು. ಮತ್ತೆ ನಾಲ್ಕನೇ ದಿನ ಪೂರ್ತಿ ಆ ಕುರಿಮರಿಗಳ ಜೊತೆ ಇರಬೇಕು. ನಾನು ಆ ನಾಲ್ಕನೇ ದಿನ ಮಧ್ಯರಾತ್ರಿ ಬಂದು ಆ ಕುರಿಗಳನ್ನು ನಿನ್ನ ಮೇಲೆ ಇರೋ ನಂಬಿಕೆ ಮತ್ತು ನಿಯತ್ತಿನ ಬಗ್ಗೆ ಕೇಳುತ್ತೇನೆ. ಅವುಗಳು ನಿನ್ನ ಮೇಲೆ ನಂಬಿಕೆ ಇಟ್ಟು ಬಂದಿದ್ದರೆ ನಾನು ನಿನಗೆ ಹೇಳಿದ ವರವನ್ನು ನೀಡುತ್ತೇನೆ. ಆದರೆ ಇಲ್ಲಿ ನಡೆದಿರೋ ವಿಷಯ ಯಾರಿಗೂ ತಿಳಿಸಬಾರದು ಅಂತ ಹೇಳಿ ಅಲ್ಲಿಂದ ಮಾಯವಾಗುತ್ತೆ. ನಂತರ ಆ ನರಿ ನಾಯಿಯಾಗಿ ಬದಲಾಗುತ್ತೆ. ನಂತರ ಊರಿನೊಳಗೆ ಕುರಿಗಳಿರೋ ಪ್ರತಿಯೊಂದು ಮನೆ ಹತ್ತಿರ ಹೋಗಿ ಆ ಕುರಿಗಳಿಗೆ, ಏ ಕುರಿಗಳೇ, ನೀವು ನನ್ನ ಜೊತೆ ಬನ್ನಿ, ನಾನು ನಿನಗೆ ಸ್ವತಂತ್ರವಾಗಿ ಇರುವಂತೆ ಮತ್ತು ನಿಮಗೆ ಯಾವ ಕಷ್ಟವೂ ಬರದೇ ಇರೋ ಹಾಗೆ ನೋಡ್ಕೊಳ್ತೀನಿ ಅಂತ ಹೇಳುತ್ತೆ. ಆಗ ಕುರಿಗಳು, ಇಲ್ಲಿ ಇದ್ರೆ ನಮಗೆ ಮೇವು ಹಾಕಿ ನಮ್ಮನ್ನು ದಪ್ಪ ಮಾಡಿ ಬೇರೆಯವರಿಗೆ ಮಾರ್ತಾರೆ, ಇಲ್ಲ ಅಂದರೆ ನಮ್ಮನ್ನೇ ಆಹಾರವನ್ನಾಗಿ ಮಾಡ್ಕೊಳ್ತಾರೆ, ಅದಕ್ಕಿಂತ ಈ ನಾಯಿ ಜೊತೆಗೆ ಹೋಗಿ ಸ್ವತಂತ್ರವಾಗಿ ಇರುವುದು ಮೇಲು ಅಂತ ಹೋಗುತ್ತೆ. 2 ದಿನಗಳಲ್ಲಿ ಆ ನಾಯಿ 20 ಕುರಿಗಳನ್ನು ಸಂಗ್ರಹಿಸುತ್ತೆ. ನಂತರ ಮೂರನೇ ದಿನ ಆ ನಾಯಿ ತಾನು ನಾಯಿ ಎಂಬುದನ್ನೇ ಮರೆತು ನರಿಯ ರೀತಿ ವರ್ತಿಸ್ತಿರುತ್ತೆ. ಈ ದಿನ ಪೂರ್ತಿ ನಾನು ಕಾಡಿನಲ್ಲಿ ಓಡಾಡಿಕೊಂಡು ಬರುವೆನು ಅಂತ ಹೋಗುತ್ತೆ. ಆ ಕುರಿಗಳು ಸ್ವತಂತ್ರವಾಗಿ ಖುಷಿಯಿಂದ ಇರುತ್ತೆ. ನಂತರ ಮೂರನೇ ದಿನ ರಾತ್ರಿ ಆ ಕುರಿಗಳ ಹತ್ತಿರ ನಾಯಿ ಬಂದು ಅವುಗಳ ಜೊತೆಗೆ ಮಲಗಿಕೊಳ್ಳುತ್ತೆ. ಕೊನೆಗೆ ನಾಲ್ಕನೇ ದಿನ ಮಧ್ಯರಾತ್ರಿ ದೇವರು ಆ ಕುರಿಗಳ ಹತ್ರ ಬಂದು ನೋಡಿದಾಗ ಎಷ್ಟೋ ಕುರಿಗಳು ಅಲ್ಲಿ ಸತ್ತಿರುತ್ತೆ ಮತ್ತು ಎಷ್ಟೋ ಕುರಿಗಳು ಆಹಾರವಾಗಿರುತ್ತೆ. ಇದನ್ನು ನೋಡಿದ ದೇವರು ಅಲ್ಲಿ ಬದುಕಿರುವ ಒಂದೆರಡು ಕುರಿಗಳನ್ನು ಕೇಳುತ್ತೆ, ಯಾರು ಹೀಗೆ ಮಾಡಿದ್ದು ಅಂತ. ಅದಕ್ಕೆ ಆ ಕುರಿಗಳು ಇಂದು ಸಂಜೆ ಹುಲ್ಲು ತಿಂದುಕೊಂಡು ಬಂದು ಮಲಗಿದ್ದವು. ಆಗ ಕೆಲವು ನರಿಗಳು ಬಂದು ಕುರಿಗಳನ್ನು ತಿಂದವು ಮತ್ತು ಸ್ವಲ್ಪ ಕುರಿಗಳನ್ನು ಆಹಾರಕ್ಕಾಗಿ ಎತ್ತುಕೊಂಡು ಹೋದವು ಅಂತ ಹೇಳುತ್ತೆ. ಆಗ ದೇವರು, ನಿಮ್ಮನ್ನು ರಕ್ಷಿಸೋಕಂತ ಒಂದು ನಾಯಿ ಇತ್ತಲ್ಲ, ಅದು ಎಲ್ಲೂ ಹೋಯಿತು ಅಂತ ಕೇಳಿದಾಗ ಆ ನಾಯಿ ಇಂದು ನಮ್ಮ ಜೊತೆಯೇ ಇರಲಿಲ್ಲ ಅಂತ ಹೇಳುತ್ತೆ. ಆಗ ದೇವರು ಆ ನಾಯಿ ಇರೋ ಜಾಗಕ್ಕೆ ಹೋಗಿ ನೋಡಿದಾಗ ಆ ನಾಯಿ ತನ್ನ ದೊಡ್ಡ ಕುಟುಂಬವಿರೋ ನರಿಗಳೊಂದಿಗೆ ಆ ಕುರಿಗಳನ್ನು ತಿಂತಿರುತ್ತೆ. ಆಗ ದೇವರು ಆ ನರಿಯ ಮುಂದೆ ಹೋಗಿ, ನೀನು ಮೂರನೇ ದಿನ ಕಾಡಿಗೆ ನಿನ್ನ ಕುಟುಂಬದವರಿಗೆ ಆಹಾರವಿದೆ, ಎಲ್ಲರೂ ಅಲ್ಲಿಗೆ ಬಂದು ಕುರಿಗಳನ್ನು ತಿನ್ನಿ ಅಂತ ಹೇಳುವುದಕ್ಕಾಗಿ ತಾನೇ ಬಂದಿದ್ದು ಅಂತ ಆ ನಾಯಿಗೆ ಹೇಳುತ್ತೆ. ಆ ನಾಯಿ, ಅಯ್ಯೋ, ನಾನು ನಾಯಿ ಎಂಬುದೇ ಮರೆತಿದ್ದೇನೆ, ನನಗೆ ಇನ್ನೊಂದು ಅವಕಾಶ ಕೊಡು ದೇವರೇ ಅಂದಾಗ ಆ ದೇವರು, ನೀನು ಏನೇ ಮಾಡಿದರೂ ನರಿಬುದ್ಧಿಯನ್ನು ಬಿಡಲೇ ಇಲ್ಲ. ನೀನು ನಿನ್ನ ಕುಟುಂಬ ಚೆನ್ನಾಗಿದ್ದರೆ ಸಾಕು ಅನ್ನೋ ಅತಿ ಆಸೆ ಮತ್ತು ನೀನು ನಿಯತ್ತಿಗೆ ಹೆಸರಲ್ಲ ಎಂಬುದನ್ನು ನಿಜ ಮಾಡಿಬಿಟ್ಟೆ. ಮತ್ತೆ ಮೊದಲಿನಂತೆಯೇ ನೀನು ಕೊನೆವರೆಗೂ ಪೂರ್ತಿ ಗಾಯಗೊಂಡು ಮತ್ತು ಈಗ ಆಗೋ ಸಾಯುವಂಥ ಪರಿಸ್ಥಿತಿಯಲ್ಲೇ ಜೀವನ ಪೂರ್ತಿ ಅಮರನಾಗಿರಬೇಕು ಅನ್ನೋ ವರ ಕೊಟ್ಟು ದೇವರು ಅಲ್ಲಿಂದ ಮಾಯವಾಗುತ್ತೆ.
ನಂತರ ಆ ನಾಯಿ ನರಿಯಾಗಿ ಮತ್ತೆ ಬದಲಾಗುತ್ತೆ. ಆದರೆ ಅದು ಗೋಗರಿಯುತ್ತಾ ಕಾಡಿನಲ್ಲಿ ಒಬ್ಬಂಟಿಯಾಗಿ ಓಡಾಡುತ್ತೆ. ಇದು ಬರೀ ಕತೆಗೆ ಸೀಮಿತವಲ್ಲ, ನಮ್ಮ ಈಗಿನ ಜೀವನದಲ್ಲಿ ನಡೆಯುತ್ತಿರೋ ನಿಜವಾದ ಕತೆ. ಈ ಕತೆಯ ನಿಜ ಜೀವನದ ನಿಯತ್ತಿನ ಹೆಸರಲ್ಲಿ ಇರೋ ನರಿ ಬುದ್ಧಿಯ ನಾಯಿ ಯಾರು ಮತ್ತು ನಂಬಿಕೆ ಇಟ್ಟು ಹೊರಟ ಕುರಿಗಳು ಯಾರು ಎಂಬುದನ್ನು ತಾವು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.